ಈ ಸ್ವತಂತ್ರ ಭಾರತವನ್ನು ತಂದಂತಹ ನೆಹರು, ನಿಮ್ಮ ರಾಹುಲ್ ಗಾಂಧಿ ಇವತ್ತು JPCಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಮ ಕಾಂಗ್ರೆಸ್ ಪಕ್ಷ ಈ ದೇಶವನ್ನು, ಹಿಂದೂ ಸನಾತನ ಧರ್ಮವಾದ ಭಾರತವನ್ನು ಮೂರು ಭಾಗ ಮಾಡಿದ್ರಿ ನೀವು ಬ್ರಿಟಿಷರನ್ನ ನಂಬಿಕೊಂಡು. ಈ ದೇಶದಲ್ಲಿ ಕ್ರಿಶ್ಚಿಯನ್ಸ್ ಇರಲಿಲ್ಲ, ಮುಸ್ಲಿಮ್ಸ್ ಇರಲಿಲ್ಲ. ನಮ್ಮ ಸಾಧುಗಳು ಹೇಳ್ತಾರೆ ಅವ್ರಿಗೆ ಓಟನ್ನು ಬಹಿಷ್ಕಾರ ಮಾಡುವಂತ. ನಿನ್ನ ಕೈಲಿ ಆಗ್ತದ ಇದು? ಈ ಪ್ರಪಂಚದಲ್ಲಿ ಎಲ್ಲೂ ಇಲ್ದಂಥ ವಕ್ಫ್ ಬೋರ್ಡನ್ನು ಇಲ್ಲಿ ತಂದು ಜನಗಳ ಮೇಲೆ ಏರ್ತಾ ಇದೆಯಾ, ರೈತರ ಮೇಲೆ ಏರ್ತಾ ಇದೆಯಾ? ಯಾಕೆ ಬೇಕಾಗ್ತಿದ್ದು ನಿನಗೆ? ಬಸ್ಗಳಲ್ಲಿ ಫ್ರೀ ಓಡಾಡೋಂಥ ಮುಟ್ಟಾಳ ಜನ ನನ್ನ ರಾಜ್ಯ, ನನ್ನ ದೇಶದಲ್ಲಿ ಇರೋ ತನಕ ಈ ದೇಶನೂ ನಮ್ದಾಗಲ್ಲ, ಈ ಆಸ್ತಿನೂ ನಮ್ದಾಗಲ್ಲ, ನಮ್ಮ ಮನೆ ಮಕ್ಕಳು ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಜಮೀನಲ್ಲಿ 4 ಎಕರೆ 14 ಗುಂಟೆನ ಇಬ್ಬರು, ನಮ್ಮ ತಂದೆ 82ರಲ್ಲಿ ಕೊಂಡ್ಕೊತಾರೆ, ಇನ್ನೊಬ್ಬರು 89ರಲ್ಲಿ ಕೊಂಡ್ಕೊತಾರೆ. 4 ಎಕರೆ 14 ಗುಂಟೆನ RTCನಲ್ಲಿ ಕರೆಕ್ಟಾಗಿ ಟ್ಯಾಲಿ ಮಾಡ್ತಾರೆ. ಇಬ್ರಿಗೂ ಸಂಭಾಗವಾಗಿ ಒಂದು 2 ಎಕರೆ 36 ಗುಂಟೆ ಒಬ್ಬರಿಗೆ, 1 ಎಕರೆ 18 ಗುಂಟೆ. 92, 93ರಲ್ಲಿ MWನೋ MBWನೋ ಏನೋ ಹಾಕಿ ಒಂದು ಶರ ಬರೀತಾರೆ, ಮ್ಯೂಟೇಷನ್ ಮಾಡ್ತಾರೆ ಸರ್ಕಾರದ ಅಧಿಕಾರಿಗಳು. ಅದಾದಮೇಲೆ 2021-22ರಲ್ಲಿ ವಕ್ಫ್ ಬೋರ್ಡಿನ ಆಸ್ತಿ ಇದು ಪರಭಾರೆ ಮಾಡಿಕೂಡ್ದು ಅಂತ ನಮಗೆ ಪಾಣಿ ಮಾಡಿದ್ದಾರೆ. ಈಗ ನಾನು ದೇಶ ಎಲ್ಲ ಹೋರಾಟ ಮಾಡಲಿಕ್ಕೆ ಅಥವಾ ಸಂವಿಧಾನದಲ್ಲಿ JPC ಮಾಡಿರೋದು ನನಗೆ ಗೊತ್ತಾಗಿತ್ತು. ಮತ್ತು ಈ ನಮ್ಮ ಕರ್ನಾಟಕದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳು ಏನು ಜಮೀರ್ ಅಹಮದ್ ಅಂತ ಚಾಲನ ಇಟ್ಕೊಂಡು ಈ ಕೆಲಸ ಮಾಡ್ತಾಯಿದ್ರು, ಇದು ನಾನು ಚೇಲ ಅಂತಲೇ ಬಯಸ್ತೀನಿ. ಸಿದ್ದರಾಮಯ್ಯನವರೇ, ನಿಮಗೆ ನೇರವಾಗಿ ಪ್ರಶ್ನೆ ಕೇಳ್ತೀನಿ. ನೀವೊಬ್ಬ ಹಿಂದೂ ಸಮಾಜವಾದಿ ಆಗಿದ್ದರೆ, ಕ್ರಾಂತಿಕಾರ ಸಮಾಜವಾದಿ ಆಗಿದ್ದರೆ, ಜನತಾ ಪಕ್ಷದ ಐದ ಸಮಾಜವಾದಿ ಅಂತ ನೀವು ಬಂದಿದ್ರೆ ಸರ್ಕಾರಕ್ಕೆ, ನಿನಗೆ ಯಾಕೆ ಗೊತ್ತಾಗ್ತಾ ಇಲ್ಲ ರೈತರ ಕಷ್ಟ? ಇಂತಹ ಅಧಿಕಾರಿಗಳನ್ನು ನೀನು ಇಟ್ಕೊಂಡು ನನ್ನ ಪಾಣಿಯನ್ನು ತಿದ್ದುಪಡಿಯಾಗಿ RTC Tally ಇಲ್ಲದೆ AC ಹೊಸಕೋಟೆಗೆ ಸಂಬಂಧಪಟ್ಟ ದೊಡ್ಡಬಳ್ಳಾಪುರದ AC notice ಕೊಟ್ಟಿದ್ದಾರೆ. ನಾನು ಈಗ ಒಪ್ಪಿಗೆಯನ್ನು ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನನಗೆ ಸಮಸ್ಯೆ ಇದೆ, ನಾನು ಆ ಜಮೀನು ಮಾರಬೇಕಾಗಿದೆ, ನನ್ನ ಅಕ್ಕಂಗಿ ಕೇಸ್ ಹಾಕಿದ್ದಾರೆ, ಅವ್ರು ಭಾಗ ಕೊಡಬೇಕಾಗಿದೆ. ಇದೆಲ್ಲ ಇಷ್ಟೆಲ್ಲ ಕಷ್ಟ ಇಟ್ಕೊಂಡು ನಾನು ಸಾಯಬೇಕಾಗಿದೆ. ನಿನ್ನ ಸರ್ಕಾರ, ನಿನ್ನ ಕಾಂಗ್ರೆಸ್ ಪಕ್ಷ ಈ ಸ್ವತಂತ್ರ ಭಾರತವನ್ನು ತಂದಂತಹ ನೆಹರು, ನಿಮ್ಮ ರಾಹುಲ್ ಗಾಂಧಿ ಇವತ್ತು JPCಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ದೇಶನ ಮೂರು ಭಾಗ ಕೊಟ್ಟಂತಹ ನಿಮ್ಮ ಕಾಂಗ್ರೆಸ್ ಪಕ್ಷ ಈ ದೇಶವನ್ನು, ಹಿಂದೂ ಸನಾತನ ಧರ್ಮವಾದ ಭಾರತವನ್ನು ಮೂರು ಭಾಗ ಮಾಡಿದ್ರಿ ನೀವು ಬ್ರಿಟಿಷರನ್ನ ನಂಬಿಕೊಂಡು. ಈ ದೇಶದಲ್ಲಿ ಕ್ರಿಶ್ಚಿಯನ್ಸ್ ಇರಲಿಲ್ಲ, ಮುಸ್ಲಿಮ್ಸ್ ಇರಲಿಲ್ಲ. ನಮ್ಮ ಸಾಧುಗಳು ಹೇಳ್ತಾರೆ ಅವ್ರಿಗೆ ಓಟನ್ನು ಬಹಿಷ್ಕಾರ ಮಾಡುವಂತ. ನಿನ್ನ ಕೈಲಿ ಆಗ್ತದ ಇದು? ನೇರವಾಗಿ ನನ್ನ ಪ್ರಶ್ನೆ ಕೇಳ್ತೀನಿ. ನೀನೊಬ್ಬ ರೈತ ಸಮುದಾಯದಿಂದ ಬಂದಿದಂಥ ಮುಖ್ಯಮಂತ್ರಿ ಆಗಿದ್ದರೆ, ಸಮಾಜ ಶಕ್ತಿ ನಿನಗೆ ಬೇಕಿದ್ರೆ ನೀನು ಈ ಸರ್ಕಾರವನ್ನು ಕಿತ್ತೊಗಿಬೇಕಾಗುತ್ತೆ ನಮ್ಮ ಜನ. ಯಾಕೆ ಅಂತಂದರೆ ನೀನು ಒಂದು ದೇಶವನ್ನು ಇಬ್ಬಾಗ ಮಾಡಿದ್ದಾದ ಮೇಲೆ 1955ರಲ್ಲಿ ನೆಹರು, 1995ರಲ್ಲಿ ನರಸಿಂಹರಾವು, 1913ರಲ್ಲಿ ಮನಮೋಹನ್ ಸಿಂಗು, ನಿಮ್ಮ ಚೇಲಾಗಳವರು ಈ ದೇಶವನ್ನು ಭ್ರಷ್ಟತೆಗೆ ತಂದ್ಕೊಂಡು ಹೋಗ್ತಾ ಇದ್ದೀರ ನೀವು. ಈ ಪ್ರಪಂಚದಲ್ಲಿ ಎಲ್ಲೂ ಇಲ್ದಂಥ ವಕ್ಫ್ ಬೋರ್ಡನ್ನು ಇಲ್ಲಿ ತಂದು ಜನಗಳ ಮೇಲೆ ಏರ್ತಾ ಇದೆಯಾ, ರೈತರ ಮೇಲೆ ಏರ್ತಾ ಇದೆಯಾ? ಯಾಕೆ ಬೇಕಾಗಿತ್ತು ನಿನಗೆ ಇದು? ಬೇಕಾಗಿದ್ದಾದರೆ ಅಲ್ಲಿಂದ ಬಂದಂತಹ ಹಿಂದೂಗಳು ಅನಾಥರಾಗಿ ಈ ದೇಶಕ್ಕೆ ಬಂದಂಥವ್ರಿಗೆ CAಗೆ ವಿರೋಧ ಮಾಡ್ತೀರಾ, 370ಗೆ ವಿರೋಧ ಮಾಡ್ತೀರಾ. ನೀವು ಕಾಂಗ್ರೆಸ್ನವರು ವೋಟ್ ಬ್ಯಾಂಕ್ ಮಾಡಿಕೊಂಡು ನಮ್ಮನ್ನು ಶೋಷಣೆ ಮಾಡ್ತಾಯಿದ್ದೀರಾ. ಈ ದೇಶದಲ್ಲಿ 1500 ವರ್ಷದ ಇತಿಹಾಸ ಇಟ್ಕೊಂಡಂಥ ತಮಿಳುನಾಡಲ್ಲಿ ಇರ್ತಕ್ಕಂಥ ದೇವಸ್ಥಾನವನ್ನು ನೀವು ಕೇಳ್ತಾ ಇದ್ದೀರಾ ನಿಮ್ಮ ವಕ್ಫ್ ಬೋರ್ಡು. ಹಂಗಿದ್ಮೇಲೆ ಈ ದೇಶಕ್ಕೆ ಬಂದಂಥ ಮುಸ್ಲಿಮರು, ಆ ರಾಜರು, ಮೊಘಲ ತೊಗಲರು ಇವರೆಲ್ಲ ಕೂಡ ಏನಂತ ಮಾಡಿದ್ರು ಈ ದೇಶವನ್ನು? ಈ ದೇಶವನ್ನು ದೋಚಿದ್ದಲ್ಲದೆ ಇವತ್ತು ನಮ್ಮ ರೈತರ ಆಸ್ತಿಗಳನ್ನು ದೋಚಲಿಕ್ಕೆ ನೀನು ಕಂಕಣಬದ್ಧವಾಗಿದ್ದೆ ಸಿದ್ದರಾಮಯ್ಯ. ನೀನು ಸರಿಯಾದ ಮುಖ್ಯಮಂತ್ರಿ ಆಗಿದ್ದರೆ, ಸಮಾಜ ಶಕ್ತಿಯನ್ನು ಬೆಳೆಸೋದಾದರೆ, ಎಲ್ಲರೂ ಕೂಡ ಸಮಾನ ಬಾಳುವಾಗಿ ಬೆಳಿಬೇಕಾದ್ರೆ ನಿನ್ನ ಕೈಲಿ ನಿನ್ನ ಅಧಿಕಾರಿಗಳನ್ನು ಏನು ಚೇಲಾಗಳಾಗಿದ್ದಾರಾ? ಮುಸ್ಲಿಮ್ಸ್ ವಕ್ಫ್ ಬೋರ್ಡಿಗ ಮಾತ್ರ ನಾನು ನಿನ್ನ ಅಧಿಕಾರಿಗಳು, ನಾವೆಲ್ಲ ನೀನು ಓಟ್ ಹಾಕಿಲ್ವಾ? ಇದು ನಿನ್ನ ತೀಕ್ಷ್ಣತೆಗೆ ನಾನು ಸ್ಪಂದಿಸೋಕೆ ಈ ಮಾತನ್ನು ಮಾತಾಡ್ತಾ ಇದ್ದೀನಿ. ನೀನು ಪಾಣಿ ಬದಲಾವಣೆ ಮಾಡಿದ್ದೀಯ ಅಂತ ಕಾಕಾತೀತ ಮಾತು ಹೇಳ್ಕೊಂಡು ನಮ್ಮ ಪಾಣಿಗಳೆಲ್ಲ ಹಾಗೆ ಉಳ್ಕೊಂಡಿದ್ರೆ ನಾವು ಮುಟ್ಟಾಳ್ರ? ನಿನಗೆ ಬೇರೊಂದು ಸರ್ಕಾರಗಳು ಬಂದು ಈ ರೀತಿಯ ವ್ಯತ್ಯಾಸಗಳನ್ನು ಕೂಲಂಕಷವಾಗಿ ತರಲಿಕ್ಕೆ 2000 ಬಸ್ಗಳಲ್ಲಿ ಫ್ರೀ ಓಡಾಡೋಂಥ ಮುಟ್ಟಾಳ ಜನ ನನ್ನ ರಾಜ್ಯ, ನನ್ನ ದೇಶದಲ್ಲಿ ಇರೋ ತನಕ ಈ ದೇಶನೂ ನಮ್ಮದಾಗಲ್ಲ, ಈ ಆಸ್ತಿನೂ ನಮ್ಮದಾಗಲ್ಲ, ನಮ್ಮ ಮನೆ ಮಕ್ಕಳು ಕೂಡ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಈ ದೇಶದಲ್ಲಿ ಇದ್ದೀರಾ ವಿದ್ಯಾವಂತರು, ಬುದ್ಧಿವಂತರು, ಹಿಂದೂಗಳು, ಇದನ್ನೆಲ್ಲ ಯೋಚನೆ ಮಾಡಿ. ನಾನು ಹಿಂದೂ ಸಮುದಾಯಕ್ಕೆ ಮಾತ್ರ ಮಾತಾಡ್ತಿಲ್ಲ. ಈ ಒಂದು ಕಂಟಕ ಬಂದಿದೆಯಲ್ಲ ವಕ್ಫ್ ಬೋರ್ಡು, ಇದನ್ನು ಕಿತ್ತೊಗೆಯುವಂಥ ಸಂವಿಧಾನದಲ್ಲಿ ಕೊಟ್ಟಂಥ ನೆಹರು ಆದರೆ ಸಂವಿಧಾನದಲ್ಲಿರ್ತಕ್ಕಂಥ ವಕ್ಫ್ ಬೋರ್ಡನ್ನ ತೆಗಿಲಿಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಕೈಲಿ ಆಗಲ್ಲ ಅನ್ಕೊಂಡಿದ್ಯಾ? ಎಲ್ಲ ಇಲ್ಲಿ ಆಶಿಸುವಂಥ, ಎಲ್ಲ ನೋಡುವಂಥ ಎಲ್ಲ ವೀಕ್ಷಕರು ಕೂಡ ಇದನ್ನು ಯೋಚನೆ ಮಾಡಬೇಕು. ಇವತ್ತು ನನಗಾಗಿದೆ, ನಾಳೆ ನನ್ನ ಸಮುದಾಯಕ್ಕಾಗುತ್ತೆ. ದಯವಿಟ್ಟು ಎಲ್ಲರೂ ಎಚ್ಚರಿಕೆಯಿಂದ ಎಲ್ಲರೂ ಕೂಡ ಇಂಥ ಸಿದ್ದರಾಮಯ್ಯನಂಥ ಸರ್ಕಾರ ಅಥವಾ ರಾಹುಲ್ ಗಾಂಧಿ ಅಂತ ಸರ್ಕಾರ ಕಿತ್ತೊಗಿಲೇಬೇಕು. ಅದಕ್ಕೆ ಪರೋಕ್ಷವಾಗಿ ನಾವು ಎಲ್ಲ ಹೋರಾಟನೂ ಮಾಡಬೇಕು.
ನಿಮ್ಮ RTCಲಿ ಯಾವಾಗಿಂದ ವಕ್ಫ್ ಹೆಸರು ಬರ್ತಾ ಇದೆ?
92, 93ರಿಂದ MBW gazette notification ಹಾಕಿ ಮಾಡಿದ್ದಾರೆ. 2021-22ರಲ್ಲಿ ಬೊಮ್ಮಾಯಿ ಸರ್ಕಾರದಲ್ಲಿ ಬಂದಿದೆ. ಬಟ್ ಇವ್ರು ಹೇಳ್ತಾ ಇರೋದು ಬೊಮ್ಮಾಯಿ ಸರ್ಕಾರ ಮಾಡಿದೆ ಅಂತ, ಸಿದ್ದರಾಮಯ್ಯನವರು ಅವರು ಮಾಡಿದರೆ ನಾವು ಮಾಡಿದರೆ ಅಂತ ಹೇಳ್ಕೊತೀರಲ್ಲ ನೀವು ರಾಜಕಾರಣವಾಗಿ. ವಕ್ಫ್ ಬೋರ್ಡ್ ಅಂತಂದಂಥ ನೆಹರುಗೆ ಏನು ಹೇಳ್ತೀಯ ನೀನು? ಅದನ್ನು ಬೆಂಬಲಿಸ್ತಾ ಇರ್ತಕ್ಕಂಥ ರಾಹುಲ್ ಗಾಂಧಿಗೆ ಏನು ಹೇಳ್ತೀಯ?
ಎಷ್ಟು ವರ್ಷದಿಂದ ಉಳುಮೆ ಮಾಡ್ತಾ ಇದ್ದೀರಿ ಸರ್ ಆ ಜಮೀನು?
ನಾವು 82ರಿಂದ ಉಳುಮೆ ಮಾಡ್ತಾ ಇದ್ವಿ. ಆವತ್ತಿಂದ ನೀವು ಯಾರು ಕೇಳಲಿಕ್ಕೆ ಬರ್ಲಿಕ್ಕೆ ಆಗಲಿಲ್ಲ. ಇವತ್ತು ಯಾಕೆ ಈ ಚೂ ಬಿಡ್ತೀಯ ನೀನು? ಇಷ್ಟನ್ನು ಮಾತ್ರ ಕೇಳಬಲ್ಲೆ.